ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ, ಕೃಷ್ಣ, ಟೀಚರ್, ರಕ್ಷಿತಾ ಎಲ್ಲರೂ ಲಾಕೆಟ್ನ ಹುಡುಕ್ತಾ ಇರುವಾಗ ಸಿಕ್ಬಿಡ್ತು ಅಂತ ರಕ್ಷಿತ್ ಕೂಗ್ತಾನೆ. ಎಲ್ಲರೂ ಅವನ ಹತ್ರ ಬಂದು ನೋಡ್ತಾರೆ. ನಂದು ಚಾಕ್ಲೇಟ್ ಮಿಸ್ ಆಗಿತ್ತು, ಸಿಕ್ಬಿಡ್ತು ಅಂತ ರಕ್ಷಿತ್ ಕುಣಿತಾನೆ. ರಚನಾ ಸಿಟ್ಟಿಂದ ಅವನ ನೋಡಿ ಅವನ ಹತ್ರ ಬಂದು, ನೀನು ಆ ವಾಟರ್ ಟ್ಯಾಂಕ್ ಸೀನ್ ಹೇಳ್ದಾಗಲೇ ನಿನ್ನ ಹುಡ್ಕೊಂಡು ಬಂದು ನಾಲ್ಕು ಬಾರಿಸಬೇಕು ಅಂತಿದ್ದೆ, ಪಾಪ ಅಂತ ಸುಮ್ಮನೆ ಬಿಟ್ಟಿದ್ದೀನಿ ಕೃಷ್ಣ ಅಂತಾಳೆ ರಚನಾ. ಕೃಷ್ಣ ಬೇಜಾರಿಂದ ನಿಂತ್ಕೊತಾಳೆ. ಕೃಷ್ಣ ಅಂತ ರಚನಾ ಅವಳ ಹತ್ರ ಬರ್ತಾಳೆ. ಅಮ್ಮ, ಅಜ್ಜಿ ಪ್ರೀತಿಯಿಂದ ಕೊಟ್ಟಿದ್ದ ಲಾಕೆಟ್ ಅದು. ಮಾಧುರಿ ಅಮ್ಮ ಸ್ಟಾರ್ ಆಗೋಕ್ಕೂ ಮುಂಚೆ ಅವಳಿಗೂ ಇದೇ ಥರದ ಲಾಕೆಟ್ ಕೊಟ್ಟಿದ್ರಂತೆ, ಕಳೆದೋಯ್ತು. ಅಜ್ಜಿ ಕೇಳಿದರೆ ಏನು ಹೇಳಿ, ಬೇಜಾರು ಮಾಡ್ಕೊಳ್ಳಲ್ವ ಅವರು ಅಂತಾಳೆ ಕೃಷ್ಣ. ನಾನು ಅವ್ರಿಗೆ ಹೇಳಿ ಸಮಾಧಾನ ಮಾಡ್ತೀನಿ ಕೃಷ್ಣ, ನೀನು ಬೇಜಾರು ಮಾಡ್ಕೋಬೇಡ ಅಂತಾಳೆ ರಚನಾ. ನಾನು ಸ್ವಲ್ಪ ಕೇರ್ಫುಲ್ಲಾಗಿರಬೇಕಾಗಿತ್ತು ಅಂತ ಕೃಷ್ಣ ಹೇಳ್ತಾಳೆ. ಟೀಚರ್ ಹತ್ರ ರಚನಾ, ಮೇಡಮ್ ನಿಮ್ಮಿಂದ ಒಂದು ಫೇವರ್ ಆಗಬೇಕಾಗಿತ್ತು ಅಂತಾಳೆ ರಚನಾ. ಅರೇಂಜ್ ಮಾಡಿಕೊಡ್ತೀನಿ ಅಂತಾರೆ ಟೀಚರ್. ಈಚೆ ದೇವರಾಜ್ ಮತ್ತು ಮನೋಹರ್ ಫೈಲ್ನ ಹುಡುಕ್ತಾ ಇರ್ತಾರೆ. ಮನೋಹರ್ ಸಿಗ್ತಾ ಏನೋ ಫೈಲು ಅಂತಾರೆ ದೇವರಾಜ್. ಹುಡುಕ್ತಿದ್ದೀನಿ ಅಂತಾರೆ ಮನೋಹರ್. ಬೇಗ ಹುಡ್ಕೋ, ಯಾರಾದರೂ ಬಂದುಬಿಟ್ಟಾರು ಅಂತಾರೆ ದೇವರಾಜ್. ಮನೋಹರ್ಗೆ ಆಗ ಸರ್ಟಿಫಿಕೇಟ್ ಸಿಗುತ್ತೆ. ಅದನ್ನೇ ನೋಡ್ತಿರುವಾಗ ದೇವರಾಜ್ ಬಂದು, ಮನೋಹರ್ ನೀನು ಕಲ್ತರ ನಿಂತಿದ್ದೀಯ ಅಂದರೆ ನಿನಗೆ ರೆಕಾರ್ಡ್ ಸಿಕ್ಕಿರೋದು ಕನ್ಫರ್ಮ್ ಅಲ್ವಾ? ಮನೋಹರ್ ನಿತ್ಯ ಅಂತ ಓದಿ, ಏನು ದುರಾದೃಷ್ಟನೋ ನಿಂದು, ಹೆತ್ತ ಮಗಳ ರೆಕಾರ್ಡ್ನ ನಾಶ ಮಾಡೋ ಮೊದಲನೇ ಅಪ್ಪ ನೀನೇನೆ. ಆ ವಜ್ರೇಶ್ವರಿ ತಂಗಿಯಾಗಿ ನನ್ನ ಮನೇಲಿ ಹುಟ್ಟುಬಿಟ್ಲು, ನಾವು ಎಕ್ಬಿಟ್ಟು ಹೋದ್ವಿ. ನಿಮ್ಮ ಮನೆಗೆ ಸೊಸೆಯಾಗಿ ಕಾಲಿಟ್ಲು, ನೀವು ಎಕ್ಬಿಟ್ಟು ಹೋಗ್ಬಿಟ್ರಿ. ಎಲ್ಲ ವಿಧಿ. ಅವಳು ಯಾರನ್ನೂ ನೆಮ್ಮದಿಯಾಗದಿರೋದಕ್ಕೆ ಬಿಡಲ್ಲ. ಅವಳದು ರಾಕ್ಷಸ ಜಾತಕ. ಎಲ್ಲರನ್ನೂ ಟಾರ್ಚರ್ ಮಾಡೋದ್ರಲ್ಲಿ ಅವಳಿಗೆ ಸಂತೋಷ. ನನ್ನ ಮಗನ ಜೈಲಿಗೆ ಕಳಿಸಿದ್ಲು. ನಾನು ಏನಾದರೂ ಮಾಡಂಗಿದ್ದೀನಾ? ಅವಳನ್ನು ನೋಡು, ಈಗ ರೆಕಾರ್ಡ್ ರೂಮಲ್ಲಿ ನಿನ್ನ ಜೊತೆ ನಿಂತ್ಕೊಳ್ಳೋ ಹಾಗೆ ಮಾಡಿಬಿಟ್ಲು ಅವಳು. ಹ್ಞೂ ಏನು ನೋಡ್ತಿದ್ಯಾ, ಕೆಲಸನ ಶುರು ಮಾಡ್ಕೊ ಅಂತಾನೆ ದೇವರಾಜ್. ಆಗ ಮನೋಹರ್ ರಚನಾ ಹೆಸರಿರೋ ಹಾಳೆನ ಆ ಬುಕ್ಕಿಂದ ಕೇಳ್ತಾರೆ. ಏನು ನೋಡ್ತಿದ್ಯಾ, ಹರಿದಾಕು, ಆಗಲೇ ಆ ಶೂರ್ಪನಖಿಗೆ ಮಜಾ ಬರೋದು ಅಂತಾನೆ ದೇವರಾಜ್. ಆಗ ಮನೋಹರ್ ಆ ಪೇಪರ್ನ ಹರಿದಾಕ್ತಾರೆ. ಅದನ್ನು ಕಿಸಿಯೊಳಗೆ ಹಾಕ್ಕೊಂಡು ಅಳ್ತಾರೆ. ಈಚೆ ಜೀವ ವೇಷ ಬದಲಾಯಿಸ್ಕೊಂಡು ರೆಕಾರ್ಡ್ ರೂಮ್ ಒಳಗಡೆ ಬರ್ತಾನೆ. ಅವನ್ನ ನೋಡಿ ಜೀವ ಅಂತ ದೇವರಾಜ್ ಅಡ್ಡ ನಿಂತ್ಕೋತಾನೆ. ಈಚೆ ಕೃಷ್ಣಂಗೆ ರಚನಾ ಒಂದಿಷ್ಟು ಬಲೂನ್ನ ಕೊಟ್ಟು ಆಡೋಣ ಅಂತಾಳೆ. ಕೃಷ್ಣ ಖುಷಿಯಿಂದ ಆಟ ಆಡ್ತಾಳೆ. ನಾಳೆ ಮೈಸೂರಿಗೆ ಹೋದ್ಮೇಲೆ ಆ ಕುಟುಂಬನ ಭೇಟಿ ಆದಮೇಲೆ ಏನಾಗುತ್ತೋ ಗೊತ್ತಿಲ್ಲ. ಇವತ್ತು ಕೃಷ್ಣನ ಜೊತೆ ಕಂಪ್ಲೀಟಾಗಿ ಸಂತೋಷವಾಗಿ ಕಾಲ ಕಳೆದ್ಬಿಡಬೇಕು. ಈ ಚಾನ್ಸ್ ಮತ್ತೆ ಸಿಗುತ್ತೋ ಇಲ್ವೋ ನನಗೆ ಅಂತ ರಚನೆ ಯೋಚನೆ ಮಾಡಿ ಕೃಷ್ಣನ ಜೊತೆ ಆಟ ಆಡ್ತಾಳೆ. ಈಚೆ ಜೀವ ಫೈಲನ್ನೆಲ್ಲ ಹುಡುಕ್ತಾ ಇರುವಾಗ ಮನೋಹರ್ ದೇವರಾಜ್ ಅಡ್ಡ ನಿಂತ್ಕೊಂಡು ನೋಡ್ತಿರ್ತಾರೆ. ನನ್ನ ಗೆಸ್ ರಾಂಗ, ವಜ್ರೇಶ್ವರಿನೇ ರಚನಾ ನಿಜವಾದ ತಾಯಿನ? ನಾವು ಏನಾದರೂ ವಜ್ರೇಶ್ವರಿ ಮೇಲಿರೋ ಕೋಪಕ್ಕೆ ಅತಿಯಾಗಿ ಊಹೆ ಮಾಡ್ಕೊಂಡಿದ್ದೀವಾ? ಹಾಗಿದ್ಮೇಲೆ ಸರ್ಟಿಫಿಕೇಟ್ ಇರಬೇಕಲ್ವಾ? ಎಷ್ಟು ಹುಡುಕಿದ್ರೂ ಸಿಗ್ತಿಲ್ಲ ಅಂದರೆ ನನಗಿಂತ ಮುಂಚೆ ಯಾರೋ ಬಂದು ತಗೊಂಡ್ರ? ಡೆಫಿನೆಟ್ ಆಗಿ ಅದೇ ಆಗಿರೋದು. ಯಾರಿರ್ಬೋದು ಅಂತ ಯೋಚನೆ ಮಾಡ್ತಾನೆ ಜೀವ. ನಂತರ ಮತ್ತೆ ಹುಡುಕ್ತಾನೆ. ಖಂಡಿತ ಅವರು ವಜ್ರೇಶ್ವರಿ ಕಡೆಯವರೇ ಆಗಿರಬೇಕು. ಬೈ ಚಾನ್ಸ್ ನಾನು ವಜ್ರೇಶ್ವರಿ ರೂಮಿಗೆ ಹೋಗಿ ಸರ್ಟಿಫಿಕೇಟ್ನ ಹುಡುಕಿದ್ದು ಆ ಯಮಂಗೆ ಗೊತ್ತಾಗಿರ್ಬೋದಾ? ಅಲ್ಲಿಗೆ ನಮಗೂ ವಜ್ರೇಶ್ವರಿಗೂ ಬೆಕ್ಕು ಇಲಿ ಆಟ ಶುರುವಾಗಿ ಹೋಗಿದೆ. ಇದಕ್ಕೆ ಸರಿಯಾಗಿ ಒಂದು ಮುಕ್ತಾಯ ಹಾಡಲೇಬೇಕು ಅಂತ ಯೋಚನೆ ಮಾಡಿ ಜೀವ ಅಲ್ಲಿಂದ ಬರ್ತಾನೆ. ಏಯ್ ಮನೋಹರ್, ಈ ಜೀವ ಯಾಕೋ ಇಲ್ಲಿಗೆ ಬಂದಿದ್ದಾನೆ ಅಂತಾನೆ ದೇವರಾಜ್. ಇನ್ಯಾಕೆ ಬಂದಿರ್ತಾನೆ, ರಚನಾ ರೆಕಾರ್ಡ್ಸ್ ಹುಡ್ಕೋಕೆ ಬಂದಿರ್ತಾನೆ, ಅದಕ್ಕೆ ಅಲ್ವಾ ವಜ್ರೇಶ್ವರಿ ಅತ್ತಿಗೆ ನನ್ನನ್ನು ಇಲ್ಲಿ ಕಳಿಸಿದ್ದು ಅಂತಾರೆ ಮನೋಹರ್. ಅಬ್ಬಬ್ಬಾ, ಏನು ತಲೆ ಅವಳದ್ದು, ನಾವು ಹತ್ತಡಿ ಹಾರಿದರೆ ಅವಳು ನೂರಡಿ ಹಾರ್ತಾಳೆ, ಬರೀ ಖತರ್ನಾಕ್ ಅವಳು. ನಿನಗೆ ನಿನ್ನ ಮಗಳು ಇಲ್ದಂಗೆ ಮಾಡಿಬಿಟ್ಲು, ನನಗೆ ನನ್ನ ಮಗ ಇದ್ದರೂ ಹತ್ತಿರ ಇಲ್ದಂಗೆ ಮಾಡಿಬಿಟ್ಲು. ಆ ಜೀವನ ರೋಡ್ ರೋಡ್ ಅಲಿಸ್ತಿದ್ದಾಳೆ, ಯಾರನ್ನು ನೆಮ್ಮದಿಯಾಗಿರೋದಕ್ಕೆ ಬಿಡ್ತಿಲ್ಲ ಆ ಪರದೇಶಿ ಹೆಂಗಸು. ನಡಿ ನಡಿ, ಅವನ ಕಣ್ಣಿಗೆ ಬಿದ್ದರೆ ಕಷ್ಟ, ಬಾ ಅಂತ ದೇವರಾಜ್ ಹೋಗ್ತಾನೆ. ಈಚೆ ರಚನಾ ಕೃಷ್ಣಂಗೆ ಹೊರಗಡೆ ಪಾನಿಪುರಿ ತಿನ್ನಿಸ್ತಿರುವಾಗ ಒಬ್ಬಳು ಬಂದು ಮೇಡಮ್ ಸೆಲ್ಫಿ ಕೊಡಿ ಅಂತಾಳೆ. ದಯವಿಟ್ಟು ಕ್ಷಮಿಸಿ, ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೀನಿ, ನನಗೆ ಒಂದೊಂದು ನಿಮಿಷನೂ ಇಂಪಾರ್ಟೆಂಟ್ ಅಂತಾಳೆ. ಓಕೆ ಅಂತ ಅವ್ರು ಹೋಗ್ತಾರೆ. ಈಚೆ ಆರತಿ ಜೀವನ ಹತ್ರ ಎಷ್ಟು ಹುಡುಕಿದ್ರೂ ಸರ್ಟಿಫಿಕೇಟ್ ಸಿಗಲೇ ಇಲ್ವಾ ಅಂತಾರೆ. ಇಲ್ಲ ಅಮ್ಮ, ನಮಗಿಂತ ಮುಂಚೆನೇ ಯಾರೋ ಅದನ್ನು ಲಿಫ್ಟ್ ಮಾಡಿಬಿಟ್ಟಿದ್ದಾರೆ ಅಂತಾನೆ ಜೀವ. ಲಿಫ್ಟ್ ಮಾಡಿಬಿಟ್ಟಿದ್ದಾರಾ ಜೀವ? ಆ ಪೇಪರ್ಸ್ನ ಯಾರೋ ಲಿಫ್ಟ್ ಮಾಡಿದಾರಾ ಅಥವಾ ಆಸ್ಪತ್ರೆಯಲ್ಲೇ ನಮ್ಮ ರಚನಾ ಹುಟ್ಟಿಲ್ವಾ? ಅವತ್ತು ನಾವು ಮಾತಾಡ್ಕೊಂಡ್ವಿ ಅಲ್ವಾ, ಫೇಕ್ ಡಾಕ್ಯುಮೆಂಟ್ಸ್ ಥರ ಈ ಆಸ್ಪತ್ರೆನೂ ಸುಳ್ಳಾಗಿದ್ರೆ ಅಂತಾರೆ ಆರತಿ. ಪಾಸಿಬಿಲಿಟಿ ಇದೆ ಅಮ್ಮ ಅಂತಾನೆ ಜೀವ. ನನಗಂತೂ ಯೋಚನೆ ಮಾಡಿ ಮಾಡಿ ಹುಚ್ಚಿಡಿತಿದೆ. ನನಗೆ ಈಗಲೇ ಮನಸ್ಸು ಹೇಳ್ತಿದೆ ನಮ್ಮ ವಜ್ರೇಶ್ವರಿ ಅಕ್ಕ ನಮ್ಮ ರಚನನ ತಾಯಿ ಅಲ್ವೇ ಅಲ್ಲ ಅಂತ. ಆದರೆ ಅದನ್ನು ರುಜುವಾತು ಮಾಡೋದಕ್ಕೆ ನಮ್ಮ ಹತ್ರ ಯಾವ ಆಧಾರನೂ ಇಲ್ಲ ಅಂತಾರೆ ಆರತಿ. ನೋಡೋಣ, ಎಲ್ಲ ಬಾಗಿಲು ಮುಚ್ಚಿದ್ರೂ ಒಂದು ಕಿಟಕಿನ ಆ ದೇವ್ರು ತೆಗೆದಿರ್ತಾನಂತೆ. ಯಾರಾದರೂ ನಮ್ಮನ್ನು ಒಟ್ಟಿಗೆ ನೋಡಿದರೆ ಸಮಸ್ಯೆ ಆಗುತ್ತೆ, ನೀವು ಹೊರಡಿ, ನಾನು ನಿಧಾನಕ್ಕೆ ಬರ್ತೀನಿ, ಆಮೇಲೆ ಮಾತಾಡ್ಕೊಳ್ಳೋಣ ಅಂತಾನೆ ಜೀವ. ಆರತಿ ಹೋಗ್ತಾರೆ. ಜೀವನ ಪಕ್ಕದಲ್ಲೇ ಮನೋಹರ್ ಹೋಗ್ತಾರೆ. ಈಚೆ ಆರತಿ ಮನೆಯಲ್ಲಿ ತಿರುಗ್ತಾ ಅಜ್ಜಿ ಹೇಳಿದ್ರಿಂದ ಇಲ್ಲಿವರೆಗೆ ನಡೆದಿರೋದನ್ನೆಲ್ಲ ನೆನ್ಪು ಮಾಡ್ಕೋತಾ ಯಾವುದೋ ಒಂದು ಸ್ಟ್ರಾಂಗ್ ಲಿಂಕ್ ಮಿಸ್ ಆಗ್ತಿದೆ, ಏನು ಅಂತ ಕ್ರ್ಯಾಕ್ ಮಾಡಿದರೆ ಸತ್ಯ ಗೊತ್ತಾಗ್ಬಿಡತ್ತೆ, ಯಾವುದು ಅದು ಅಂತ ಯೋಚನೆ ಮಾಡ್ತಿರುವಾಗ ರಚನಾ ಕೃಷ್ಣನ ಎತ್ಕೊಂಡು ಬರ್ತಾಳೆ. ರಚ್ಚು ಎಲ್ಲಿಗೆ ಹೋಗಿದ್ದೆ, ಕತ್ಲಾಗೋ ಮುಂಚೆ ಮನೆ ಸೇರಬೇಕಲ್ವಾ, ಮೊದಲೇ ಕಾಲ ಸರಿ ಇಲ್ಲ ಅಂತಾರೆ ಆರತಿ. ಯಾಕೆ ಚಿಕ್ಕಮ್ಮ ಇಷ್ಟೊಂದು ಗಾಬರಿ ಆಗಿದ್ದೀರಾ, ನಿಧಿ ಆರಾಮಾಗಿದ್ದಾಳೆ ತಾನೇ, ಏನೂ ಪ್ರಾಬ್ಲಮ್ ಆಗಿಲ್ಲ ಅಲ್ವಾ ಅಂತಾಳೆ ರಚನಾ. ಪ್ರಾಬ್ಲಮ್ ಏನು ಅಂತ ಹೇಳ್ಕೊಳ್ಳಿ, ಪ್ರಶ್ನೆಗಳು ತುಂಬ ಇದೆ, ನನ್ನ ತಲೆ ಸಿಡಿದು ಹೋಗ್ತಿದೆ, ಯಾವ ಪ್ರಶ್ನೆಗೂ ಉತ್ತರನೇ ಸಿಗ್ತಿಲ್ಲ. ವಜ್ರೇಶ್ವರಿ ಅಕ್ಕ ಇವಳು ತಾಯಿನೇ ಅಲ್ಲ ಅನ್ನೋ ಸತ್ಯ ಏನಾದರೂ ಇವಳಿಗೆ ಗೊತ್ತಾದರೆ ಇವಳು ಹೇಗೆ ರಿಯಾಕ್ಟ್ ಮಾಡ್ತಾಳೋ, ವಜ್ರೇಶ್ವರಿ ಅಕ್ಕ ಏನು ಮಾಡ್ತಾರೋ ಆ ದೇವರೇ ಬಲ್ಲ. ಇವತ್ತು ನಡೆದಿರೋದನ್ನೆಲ್ಲ ಹೇಳಿಬಿಡ್ಲಾ, ಬೇಡ ಬೇಡ, ನನಗೆ ಒಂದು ಕ್ಲಾರಿಟಿ ಸಿಗದೇ ಇರುವಾಗ ಅರ್ಧಂಬರ್ಧ ಸತ್ಯ ಹೇಳಿ ಸಿಕ್ಕಾಕೊಳ್ಳೋದು ಬೇಡ ಅಂತ ಯೋಚನೆ ಮಾಡ್ತಾರೆ ಆರತಿ. ಚಿಕ್ಕಮ್ಮ ಯಾಕೆ ಹಾಗೆ ಯೋಚನೆ ಮಾಡ್ತಿದ್ದೀರಾ, ಏನಾಯಿತು ಅಂಥದ್ದು ಅಂತಾಳೆ ರಚನಾ. ಅಯ್ಯೋ ಮಗು ಮಲ್ಕೊಂಡು ಬಿಟ್ಟಿದ್ದೆ, ಹೋಗು ಮಲಗಿಸು, ಬಟ್ಟೆ ಬದಲಾಯಿಸ್ಕೊಂಡು ಬಾ, ಊಟ ಮಾಡುವೆ ಅಂತೆ ಅಂತಾರೆ ಆರತಿ. ನಿಜ ಹೇಳಿ ನೀವು ಯಾವುದು ಪ್ರಾಬ್ಲಮ್ಮು ಇಲ್ಲ ತಾನೇ ಅಂತಾಳೆ ರಚನಾ. ನಾನು ಆರಾಮಾಗೇ ಇದ್ದೀನಿ, ಹೋಗು ಮಗುನ ಫಸ್ಟ್ ಮಲಗಿಸು, ಫ್ರೆಶ್ ಅಪ್ ಆಗಿ ಬಾ ಅಂತಾರೆ ಆರತಿ. ರಚನಾ ಹೋಗ್ತಾಳೆ. ಜೀವ ಎಲ್ಲಿ ಹೋದ, ಇಷ್ಟೊತ್ತಾದರೂ ಮನೆಗೆ ಬಂದಿಲ್ವಲ್ಲ, ಏನಾದರೂ ಹೊಸ ವಿಷಯ ಗೊತ್ತಾಗಿರ್ಬೋದಾ ಅಂತ ಯೋಚನೆ ಮಾಡ್ತಾರೆ ಆರತಿ. ಈಚೆ ದೇವರಾಜ್ ಒಂದು ಹಳೆ ಕಟ್ಟಡದ ಕಡೆ ಬರ್ತಾನೆ.
ಅದ್ರ ಒಳಗಡೆ ಬಂದು ನಿಂತ್ಕೋತಾನೆ. ಜೀವ ಅವನ್ನ ಫಾಲೋ ಮಾಡಿಕೊಂಡು ಬರ್ತಾನೆ. ಆಗ ದೇವರಾಜ್ ನಿಂತ್ಕೊಂಡು ಫೋನಲ್ಲಿ, ತಂಗಿಯವ್ವ ಎಲ್ಲ ಕೆಲಸನೂ ಮುಗೀತು, ನಾನೇ ಮುಂದೆ ನಿಂತು ಮಾಡಿಸಿದ್ದೀನಿ, ನಾನು ನಿನ್ನನ್ನು ಮೀಟ್ ಆಗಬೇಕು, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು, ಎಲ್ಲಿಗೆ ಬರಲಿ? ಸರಿ ಅಂತ ಕಾಲ್ ಕಟ್ ಮಾಡಿ ಅಲ್ಲಿಂದ ಹೋಗ್ತಾನೆ. ಆಗ ಜೀವ ಬಾಗಿಲು ಮುಚ್ಚಿದ ದೇವರು ಕಿಟಕಿ ಓಪನ್ ಮಾಡಿದ್ದಾನೆ ಅಂತ ದೇವರಾಜನ ಫಾಲೋ ಮಾಡ್ತಾನೆ. ಅಲ್ಲಿ ಒಂದು ಹಳೆ ಕಟ್ಟಡದಲ್ಲಿ ಟೈಗರ್, ವಜ್ರೇಶ್ವರಿ, ದೇವರಾಜ್ ಮಾತಾಡ್ತಿರ್ತಾರೆ. ಕಷ್ಟಪಟ್ಟು ಕಿಟಕಿಯಿಂದ ನೋಡುವಾಗ ಅಲ್ಲಿರೋ ಡ್ರಮ್ ಎಲ್ಲ ಕೆಳಗಡೆ ಬಿದ್ದು ಶಬ್ದ ಆಗುತ್ತೆ. ಆಗ ವಜ್ರೇಶ್ವರಿ ಟೈಗರ್ಗೆ ನೋಡು ಅಂತಾಳೆ. ಆಗ ಟೈಗರ್ ಹೊರಗಡೆ ಬಂದು ಬ್ಯಾಟ್ರಿ ಹಿಡಿದು ನೋಡ್ತಿರ್ತಾನೆ. ಜೀವ ಅಲ್ಲೇ ಅಡ್ಡ ನಿಂತಿರ್ತಾನೆ. ಟೈಗರ್ ಅವನ ಕಡೆಗೆ ಬರ್ತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.